ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ sir.
Intra V thirty ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ಸರ್, ಕಳಿಸ್ಕೊಡೋದು.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಇಪ್ಪತ್ತ್ಮೂರು.
ಓನರ್ ಅಣ್ಣ?
ಹಾಂ sir.
ಓನರ್ ಎಷ್ಟಾಗಿದ್ದಾರೆ?
Owner first owner sir.
Documents ಗಾಡಿದು?
Insurance lapse ಆಗೈತೆ ಸರ್. ಇನ್ಸೂರೆನ್ಸ್ ಅವ್ರ ಹಾಕ್ಸಿ ಕೊಡ್ತಾರೆ ಕೊಡ್ತಾರೆ ಸರ್, ಇಲ್ಲ ನಾವು ಹಾಕ್ಸಿ ಕೊಡ್ತೇವೆ. ಲೋನ್ ಕಂಟಿನ್ಯೂಸ್ ಕೊಡ್ತೇವೆ ರೀ.
ಲೋನ್ ಕಡಿಮೆ ಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ ಕೊಡ್ತಾರೆ ಸರ್.
ಇ ಎಮ್ I ಎಷ್ಟು ಬರ್ತದೆ ತಿಂಗಳಿಗೆ?
ಹತ್ತೊಂಬತ್ತು ಇನ್ನೂರ ಅರವತ್ತು ಬರ್ತೈತೆ ರೀ.
ಇನ್ನೆಷ್ಟು ಕಂತಿದೆ ಅದು?
ಸರ್, ಇನ್ನೂ ನಲವತ್ತ ನಾಲ್ಕು ಅಂತ ಅದಾವೆ ರೀ.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ ಗಾಡಿಗೆ?
ಡೌನ್ ಪೇಮೆಂಟ್ ಒಂದು ಲಕ್ಷ ಮಾಡಿದ್ವಿ.
ಒಂದು ಲಕ್ಷ ಮಾಡಿದ್ದೀರಾ?
ಹಾಂ, ಇಲ್ಲಿ ತನಕ ಕಂತು ಎಲ್ಲ ಚಾಲ್ತಿ ಅದಾವ ಸರ್. ಈ ತಿಂಗಳದ ಕಟ್ಬೇಕು ಈಗ, ನಾಳೆ ಹನ್ನೊಂದನೇ ತಿಂಗ್ಳಕ್ಕೆ ಹನ್ನೊಂದನೇ ತಾರೀಕಿಗೆ ಕಟ್ಬೇಕು ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಐವತ್ತು ಐದು ಸಾವಿರ ಹೊಡೈತ್ರಿ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಇಂಜಿನ್ ಎಲ್ಲ ಚೆನ್ನಾಗೈತೆ, ಗಾಡಿ ಮಾತ್ರ ಭಾಳ ಚೆನ್ನಾಗೈತೆ ರೀ.
ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಇಲ್ಲಿ ದಾವಣಗೆರೆ ಹತ್ರ ಹರಿಹರ ಅಂತ.
ಹರಿಹರ?
ಹಾಂ, ಹರಿಹರ ಸರ್, ದಾವಣಗೆರೆ ತಾಲೂಕು ಹರಿಹರ.
ಈಗ ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ನಾವು ಒಂದು ಲಕ್ಷ ಕೇಳ್ತೀವಿ ಸರ್.
ಒಂದು ಲಕ್ಷ?
ಹಾಂ, ಒಂದು ಲಕ್ಷ ಕೇಳ್ತೀವಿ ಸರ್, ಹೆಚ್ಚು ಕಮ್ಮಿ ಕೊಡ್ತೇವೆ. ಇನ್ಸೂರೆನ್ಸ್ ಹಾಕ್ಸ್ಕೊಟ್ರೆ ಅಂದ್ರೆ, ಅವರ ಮಾಡ್ಕೊಂತಾರೆ ಅಂದ್ರೆ ಒಂದು ಲಕ್ಷ ಕೊಡ್ತೀವಿ ಸರ್. ಇನ್ಸೂರೆನ್ಸ್ ನಾವು ಹಾಕಿ ಕೊಡ್ರಿ ಅಂದ್ರೆ ಒಂದು ಎಂಬತ್ತು ಸಾವಿರ ಬಂದ್ರೆ ಬಿಡ್ತೇನೆ ಸರ್ ನಾನು, ಅವರ ಇನ್ಸೂರೆನ್ಸ್ ಹಾಕ್ಸ್ಕೊಂತವೆ ಅಂದ್ರೆ.
ಅವ್ರ ಹಾಕ್ಸ್ಕೊಂಡ್ರೆ ಒಂದು ಎಂಬತ್ತು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀರಾ?
ಅದೇನು ಸರ್?
ಒಂದು ಎಂಬತ್ತು ಸಾವಿರ ಕೊಟ್ಟರೆ ಗಾಡಿ ಕೊಡ್ತಾರೆ, ಇನ್ಸೂರೆನ್ಸ್ ಅವರೇ ಮಾಡಿಸ್ಬೇಕು.
ಹಾಂ, ಇನ್ಸೂರೆನ್ಸ್ ಅವರ ಮಾಡ್ಸ್ಕೋಬೇಕು ಸರ್. ಒಂದು ಲಕ್ಷ ಕೊಟ್ರೆ ನಾವು ಇನ್ಸೂರೆನ್ಸ್ ಮಾಡ್ತೇವೆ ರೀ, ಎಂಬತ್ತು ಸಾವಿರ ಕೊಟ್ರೆ ಅವ್ರು ಇನ್ಸೂರೆನ್ಸ್ ಮಾಡ್ಸ್ಕೋಬೇಕು.
TATA intra V thirty ಅಲ್ಲ?
ತರ್ಟಿ ಸರ್ ಅದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು.